ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ಹೋಳಿ ಹಬ್ಬದ ಅಂಗವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹೋಳಿ ಹಬ್ಬವನ್ನು ಆಚರಿಸಲಾಯಿತು. ಕಲಬುರಗಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ಭವನದ ಆವರಣದಲ್ಲಿ ರಂಗಿನ ಹಬ್ಬ ಹೋಳಿಯನ್ನು ಆಚರಿಸಲಾಯಿತು. ಕಲಬುರಗಿಯ ಸಂಸದರಾದಂಥ ಡಾಕ್ಟರ್ ಉಮೇಶ್ ಜಾಧವ್ ಆಗಮಿಸಿ ಹಾಡುಗಳಿಗೆ ಪತ್ರಕರ್ತರಿಗೆ ಸಖತ್ ಸ್ಟೆಪ್ ಹಾಕುವ ಮೂಲಕ ಹೋಳಿಯನ್ನು ಆಚರಿಸಲಾಯಿತು.
ನಮ್ಮ ಪ್ರೆಸ್ ಕ್ಲಬ್ದಲ್ಲಿ ಪತ್ರಿಕಾ ಸಂಘಟನೆಯವರು, ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರು ಭಾಳ ಒಳ್ಳೆಯ ರೀತಿಯಿಂದ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಭಾರತ ದೇಶದಲ್ಲಿ ಅಲ್ಲ, ಇಡೀ ಜಗತ್ತಿನಲ್ಲಿ ಮತ್ತು ಉತ್ತರ ಭಾರತದಲ್ಲಿ ನಮ್ಮ ಕಲಬುರ್ಗಿ, ನಾವು ಈಗೆಲ್ಲ ಐವತ್ತು ವರ್ಷ, ನಮಗೀಗ ಅರವತ್ತೈದು ವರ್ಷ ಆಯಿತು. ನಮಗೆ ಕ ಹೋಶ್ ಬಂದಾಗಿನಿಂದ ಐದು ಆರನೇ ವರ್ಷದಿಂದ ಕಮ್ಸೆ ಕಮ್ ಇಪ್ಪತ್ತು ಮೂವತ್ತು ವರ್ಷ ನಾವು ಸತತವಾಗಿ ಕಲಬುರ್ಗಿದಾಗ ಯಾವ ಹೋಳಿ ಹಬ್ಬ ಬಿಡಲಾರ್ದೆ ನಾವು ಹೋಳಿ ಮಾಡ್ತಿದ್ವಿ. ಎಲ್ಲ ರೋಡ್ ಮೇಲೆ ರೋಡೆಲ್ಲ ಕಲರ್ ಆಗಿಬಿಡ್ತಿದ್ದು. ಎಲ್ಲರ ಮನೆಗೆ ಹೋಗಿ ಕರೆಸಿ ಪ್ರೀತಿಯಿಂದ ಅವರಿಗೆ ಈ ಹಬ್ಬಕ್ಕೆ, ಈ ಹೋಳಿ ದಿವಸ ಎಲ್ಲರ ಜೊತೆ ನಮ್ಮ ಕೆಲವು ದ್ವೇಷಗಳು, ನಾವು ಇದೊಂದು ಅವಕಾಶ, ಹೋಳಿ ಹಬ್ಬ ಒಂದು ಒಳ್ಳೆಯ ಅವಕಾಶ. ನಮ್ಮ ನಮಗೆ ಆಗ್ಲಾದವ್ರಿಗೆ ಕೂಡ ಅವ್ರ ಹತ್ರ ಹೋಗಿ ಅವ್ರಿಗೆ ಕ ಬಣ್ಣ ಹಚ್ಚಿ ನಾವೆಲ್ಲರೂ ಒಂದೇ ಅಂಥೇಳಿ ಇದು ತೋರಿಸುವ ಒಂದು ಹೋಳಿ ಹಬ್ಬ. ಇದು ನಮ್ಮ ಹಿಂದೂ ಸಂ ಹಿಂದೂ ಸಂಸ್ಕೃತಿ ಸಂಸ್ಕಾರ ಮತ್ತು ನಮ್ಮ ಪರಂಪರೆ. ಹೋಳಿ ಹಬ್ಬ ಈಗಿಂದಲೇ ಹಿಂದೆ ಸಾವಿರಾರು ವರ್ಷದಿಂದ ಇದು ನಾವು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ಇದು ಭಾಳ ಮಕ್ಕಳಿಗೆ ಎಲ್ಲರಿಗೆ ಇದರದ್ದು ಅಡ್ವಾಂಟೇಜಸ್ ಜಾಸ್ತಿ ಇದೆ, ಡಿಸ್ಅಡ್ವಾಂಟೇಜ್ ಕಡಿಮೆ ಇದೆ. ಇದರಿಂದ ಮಕ್ಕಳು ಎಲ್ಲರೂ ಹೆಣ್ಮಕ್ಕಳು ಎಲ್ಲರೂ ಒಂದಾಗಿ ಬೀದಿಗೆ ಇಳಿದು ತಮ್ಮ ದುಃಖಗಳನ್ನು ಮರೆತು, ತಮ್ಮ ಕಷ್ಟಗಳನ್ನು ಮರೆತು ವರ್ಷಕ್ಕೆ ಎರಡು ದಿವಸ ಮತ್ತು ವಿಶೇಷವಾಗಿ ನಮ್ಮ ಬಂಜಾರ ಸಮಾಜದಾಗ, ನಮ್ಮ ತಾಂಡಗಳದಾಗ, ಎಲ್ಲದಾಗ ಹೋಳಿ ಹಬ್ಬ ಅಂದ್ರೆ ಒನ್ ಹಂಡ್ರೆಡ್ ಪರ್ಸೆಂಟ್ ಮನೆಯವ್ರು ಎಲ್ಲರೂ ಕಲ್ತು ಮಾಡುವ ಹಬ್ಬ ಇದು. ಅದಕ್ಕೆ ನಮ್ಮ ಇವತ್ತು ನಮ್ಮ ಪತ್ರಕರ್ತ ಬಂಧುಗಳು, ಎಲೆಕ್ಟ್ರಾನಿಕ್ ಪ್ರೆಸ್ ಮೀಡಿಯಾದವರು ನಮಗೆ ಇಲ್ಲಿ ಕರೆಸಿ ಭಾಳ ಒಳ್ಳೆಯ ರೀತಿಯಿಂದ ಇದು ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದಕ್ಕೆ.
ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಬಿಜೆಪಿ ರಾಜ್ಯ ಅಲ್ಪಸಂಖ್ಯಾತರ ಮೋರ್ಚಾದ ಕಾರ್ಯದರ್ಶಿ ಸದ್ದಾಂ ವಜ್ಜೀರ್ಗಾಂವ್, ಸಂಘದ ಜಿಲ್ಲಾಧ್ಯಕ್ಷ ಬಾಬುರಾವ್ ಯಡ್ರಾಮಿ, ಶಿವರಂಜನ್ ಸತ್ಯಂಪೇಟ್, ಸಂಗಮನಾಥ್ ರೇವತ್ಗಾಂವ್, ಸಂಗಮೇಶ್ ಹಿರೇಮಠ್ ಸೇರಿದಂತೆ ಕಲಬುರಗಿ ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ B M Max ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.